ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ. ಪ್ರಯತ್ನ ಮಾಡ್ತಾ ಇದ್ದೀವಿ ನಿರಂತರ. ಪರಮಾತ್ಮ ಆತ್ಮ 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 ಅಂತ ಹೇಳ್ತಾರೆ. ಬರೀ ಬಾಯಿಂದ ಹೇಳ್ತಿದ್ದೀವ, ಆತ್ಮವನ್ನು ನೋಡ್ತಾ ಇದ್ದೀವ, ಅನುಭವ ಮಾಡ್ತಾ ಇದ್ದೀವ? ಆತ್ಮದಲ್ಲಿ ಅಂತರ್ಚಕ್ಷು ಇದೆ. ಅಂತರ್ಚಕ್ಷುವಿಂದ ನಾವು ನಮ್ಮ ಸ್ಥೂಲ ಶರೀರವನ್ನು ನೋಡಲಿಕ್ಕೆ ಪ್ರಯತ್ನ ಮಾಡಿದ್ದೀವ, ಮಾಡ್ತಾ ಇದ್ದೀವ? ಬಾಬಾ ನೋಡ್ತಾ ಇದ್ದಾರೆ, ಬಾಬಾ ನೋಡ್ತಾ ಇದ್ದಾರೆ. ನನ್ನ ಆತ್ಮ ಚೈತನ್ಯ ಶಕ್ತಿ ಅಂತ ಹೇಳ್ಕೊಂಡು ಎಲ್ರಿಗೂ ಪರಿಚಯವನ್ನು ಕೊಡ್ತೀನಿ, ಸ್ವಯಂನ ಪರಿಚಯ, ಪರಮಾತ್ಮನ ಪರಿಚಯನ. ಹಾಗಾದರೆ ನಾನು ನನ್ನ ಆತ್ಮನನ್ನು ಯಾವಾಗಾದರೂ ನೋಡಿದ್ದೀನ? ಪ್ರಾಕ್ಟಿಕಲ್ ಆಗಿ ಎರಡೂ ಹಣೆಗಳ ಮಧ್ಯದಲ್ಲಿ ನನ್ನ ಆತ್ಮನ ಪ್ರಕಾಶತೆ ಹೊಳಿತಾ ಇತ್ತು. ಸೆಕೆಂಡಿನಲ್ಲಿ ದೀಪದಂತೆ ಹೊರಗಡೆ ಬಂತು. ಹೊರಗಡೆ ಬಂದ ತಕ್ಷಣ ಆ ಹೊಳಪು ನನ್ನ ಸ್ಥೂಲ ಭೌತಿಕ ಶರೀರದ ಸುತ್ತಲೂ ಹರಡಲು ಪ್ರಾರಂಭವಾಯಿತು. ನಾನು ಸಾಕ್ಷಿಯಾಗಿ ನನ್ನ ಶರೀರವನ್ನು ನೋಡ್ತಾ ಇದ್ದೇನೆ ಅಂತರ್ಚಕ್ಷುಗಳಿಂದ. ಸಾಧ್ಯವಾಗ್ತಾ ಇದೆಯಾ ನೋಡಿ. ನಾನೊಂದು ದೀಪ, ಈಗ ನಿಮ್ಮ ಎದುರುಗಡೆ ಒಂದು ದೀಪ ಇಟ್ಟಾಗ ಹೇಗೆ ದೀಪ ಬೆಳಗುತ್ತಾ ಇರ್ತದೆ, ಹಾಗೆ ನಾನು ಆತ್ಮ ನನ್ನ ಶರೀರದಿಂದ ಸಪರೇಟ್ ಆಗಿದ್ದೇನೆ, ನ್ಯಾರ ಆಗಿದ್ದೇನೆ, ಭಿನ್ನ ಆಗಿದ್ದೇನೆ. ಆದರೆ ಅಂತರ್ಚಕ್ಷುಗಳಿಂದ ಈ ಸ್ಥೂಲ ಶರೀರ ಹೇಗಿದೆ ಎಂಬುದನ್ನು ನೋಡ್ತಾ ಇದ್ದೀನಿ. ನನ್ನ ಜ್ಞಾನದ ಶಕ್ತಿ ಎಂಬ ಕನ್ನಡಿಯಲ್ಲಿ ನೋಡ್ತಾ ಇದ್ದೇನೆ. ನನ್ನ ಸ್ಥೂಲ ಶರೀರ 5 ತತ್ವಗಳಿಂದ ಮಾಡಿರುವ ಶರೀರ. ನನ್ನ ಆತ್ಮ ವಾಸ ಮಾಡುವಂತಹ ಈ ಮಂದಿರ ಹೇಗಿದೆ, ನನ್ನ ಮೂರ್ತಿ, ಈ ಮಂದಿರದಲ್ಲಿ ವಾಸ ಮಾಡುತ್ತಿರುವ ಮೂರ್ತಿ, ನನ್ನ ಮಂದಿರ ಹೇಗಿದೆ ಎಂಬುದನ್ನು ದೀಪದ ರೂಪದಲ್ಲಿ ನಿಂತುಕೊಂಡು ಸಾಕ್ಷಿಯಾಗಿ ನೋಡುತ್ತಿದ್ದೇನೆ. ಸಾಕ್ಷಿಯಾಗಿ ನೋಡಿ. ಬೇರೆ ಏನಾದರೂ ಹಲ್ಚಲ್ ಸಂಕಲ್ಪಗಳು ಬಂದರೆ ಭಸ್ಮ ಆಗ್ತದೆ. ನನ್ನ ಆತ್ಮ ದೀಪ, ಇವಾಗ ಬೆಳಗುತ್ತಿರುವ ದೀಪ, ಜಗಮಗಿಸುತ್ತಿರುವ ದೀಪ, ದೀಪ ದೀಪ ದೀಪ, ಜ್ಯೋತಿ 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 ಜ್ಯೋತಿ, ಜಗಮಗಿಸುತ್ತಿರುವ ಜ್ಯೋತಿ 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 ಜ್ಯೋತಿ, ಪ್ರಕಾಶಮಯ ಜ್ಯೋತಿ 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 ಜ್ಯೋತಿ. ಎದುರುಗಡೆ ಜ್ಯೋತಿಯನ್ನೇ ನೋಡ್ತಾ ಇದ್ದೀನಿ ನಾನು. ಅಂತರ್ಚಕ್ಷುಗಳಿಂದ ನನ್ನ ರೂಪವನ್ನು ನೋಡ್ತಾ ಇದ್ದೀನಿ. ನಾನೊಂದು ಆತ್ಮ, ಜ್ಯೋತಿ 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 ಜ್ಯೋತಿ, ದೀಪದಂತೆ ಬೆಳಗುತ್ತಾ ಬೆಳಗುತ್ತಾ ಅಂತರ್ಚಕ್ಷುಗಳಿಂದ ಸಾಕ್ಷಿಯಾಗಿ ನನ್ನ ಸ್ಥೂಲ ಶರೀರವನ್ನು ನೋಡ್ತಾ ಸ್ಥೂಲ ಶರೀರವನ್ನು ಸುತ್ತು ಹಾಕುತ್ತಿದ್ದೇನೆ. ಸುತ್ತು ಹಾಕಿ ಆತ್ಮಗಳೇ, ಜಗಮಗಿಸುತ್ತಿರುವ ಜ್ಯೋತಿಗಳೇ, ಸ್ಥೂಲ ಶರೀರವನ್ನು ಸುತ್ತು ಹಾಕಿ, ಅರ್ಥಾತ್ ಆತ್ಮ ಮೂರ್ತಿ ಮಂದಿರದಿಂದ ಆಚೆ ಬಂದಿದೆ. ಮೂರ್ತಿಯು ಮಂದಿರದಿಂದ ಆಚೆ ಬಂದಿದೆ, ಮಂದಿರವನ್ನು ಅಬ್ಸರ್ವ್ ಮಾಡ್ತಾ ಇದೆ, ಮಂದಿರದ ಸುತ್ತಲೂ ಸುತ್ತು ಹಾಕುತ್ತಿದೆ. ಮಂದಿರ ಅಂದರೆ ಶರೀರ. ಶರೀರವೆಂಬ ಮಂದಿರದಿಂದ ನನ್ನ ಆತ್ಮಮೂರ್ತಿಯೂ ಹೊರಗಡೆ ಬಂದು ದೀಪದಂತೆ ಜಗಮಗಿಸುತ್ತಾ ಮಂದಿರವೆಂಬ ಶರೀರವನ್ನು ಸುತ್ತೂ ಹಾಕುತ್ತಿದ್ದೇನೆ. ಓ ಶರೀರಿಯಾಗಿ ಸಾಕ್ಷಿ ದೃಷ್ಟಾಗಿ ಸಾಕ್ಷಿಯಾಗಿ ನೋಡ್ತಾ ಇದ್ದೀವಾ? ನಿಜವಾಗ್ಲೂ ನಿಜವಾಗ್ಲೂ ಪ್ರಯತ್ನ ಮಾಡ್ತಾ ಇದ್ದೀವಾ? ಪರಮಾತ್ಮ ನಮ್ಮ ಪ್ರಯತ್ನವನ್ನು, ಹೊನೆಸ್ಟಿನೆಸ್ನ, ಆ ಪ್ರಾಮಾಣಿಕತೆಯ ಪ್ರಯತ್ನ ಯಾರ್ದಿದೆ? ಅಂಶ ಮಾತ್ರನೂ ಸಂಶಯವಿಲ್ಲ, ಪರಮಾತ್ಮ ಇದು ಪಾಸಿಬಲ್ ಇದೆ ಸಾಕ್ಷಿಯಾಗಿ ನೋಡಲಿಕ್ಕೆ ಅಂತ ಹೇಳಿದರೆ, ಅಂದರೆ ಎಸ್ ಪಾಸಿಬಲ್ ಇದೆ. ಹಾಗಾಗಿ ಪ್ರಾಕ್ಟಿಕಲ್ ಪ್ರಯೋಗದಲ್ಲಿ ಬರ್ತಾ ಇದ್ದೀನಿ. ಯಾರು ಪ್ರಯೋಗದಲ್ಲಿ ಬರುವುದಿಲ್ಲ ಅವರು ಯೋಗಿ ಅಲ್ಲ. ಬಾಬಾ ಸ್ಪಷ್ಟ ಮಾಡಿದ್ದಾರೆ ನಿನ್ನೆ. ಬನ್ನಿ ಬನ್ನಿ ಎಲ್ಲರೂ ನೋಡಿ, ತಮ್ಮ ತಮ್ಮ ಶರೀರವನ್ನು ಅಂತರ್ಚಕ್ಷುಗಳಿಂದ ದೀಪದಂತೆ ಆಚೆ ಬಂದಿದ್ದೇವೆ, ಶರೀರವನ್ನು ಸುತ್ತು ಹಾಕುತ್ತಿದ್ದೇವೆ, ಬೆಳಗುತ್ತಿದ್ದೇವೆ. ಬೆಳಗುತ್ತಿರುವ ಜ್ಯೋತಿ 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 ಜ್ಯೋತಿ, ಜಗಮಗಿಸುತ್ತಿರುವ ಜ್ಯೋತಿ ಜ್ಯೋತಿ ಜ್ಯೋತಿ, ಸಾಕ್ಷಿಯಾಗಿ ನೋಡ್ತಾ ಇದ್ದೇವೆ. ನೋಡ್ತಾ ಇದ್ದೀವಾ? ಸಾಕ್ಷಿಯಾಗಿ ನೋಡ್ತಾ ಇದ್ದೀವಾ? ಸ್ಥೂಲ ಶರೀರ ಹೇಗಿದೆ? ಐದು ತತ್ವಗಳಿಂದ ಮಾಡಿರುವ ಶರೀರವನ್ನು ನೋಡ್ತಾ, ಸಾಕ್ಷಿಯಾಗಿ ನೋಡ್ತಾ, ಆತ್ಮ ಜ್ಯೋತಿಯು ಶರೀರವನ್ನು ಸುತ್ತು ಹಾಕುತ್ತಾ ನಿಧಾನವಾಗಿ ನಿಧಾನವಾಗಿ ಮನೆಯ ಕಿಟಕಿಯ ಮುಖಾಂತರ ಆಚೆ ಎತ್ತರ ಆಕಾಶದಲ್ಲಿ ಎತ್ತರೆತ್ತರ ಜಗಮಗಿಸುತ್ತ ಜ್ಯೋತಿ ಹೊರಟಿದೆ. ಜಗಮಗಿಸುತ್ತ ಜ್ಯೋತಿ ಹೊರಟಿದೆ. ನಾನಾತ್ಮ ಜ್ಯೋತಿ ಹೊರಟಿದ್ದೆ. ಆಕಾಶದಲ್ಲಿ ಸೂರ್ಯ ಚಂದ್ರ ನಕ್ಷತ್ರ ತಾರಾಗಣವನ್ನು ಅಂತರ್ಚಕ್ಷುಗಳಿಂದ ನೋಡುತ್ತಾ ಎತ್ತರೆತ್ತರ ಹಾರುತ್ತ ಹೊರಟಿದ್ದೇನೆ. ಹಾರುತ್ತ ಹಾರುತ್ತ ಸೂಕ್ಷ್ಮವತನವನ್ನು ಪಾರು ಮಾಡುತ್ತಾ ಡೈರೆಕ್ಟ್ ಪರಮಧಾಮವನ್ನು ತಲುಪುತ್ತಿದ್ದೇನೆ. ಪರಮಧಾಮವನ್ನು ತಲುಪಿ ಅಖಂಡ ಜ್ಯೋತಿಯ ಹತ್ತಿರಕ್ಕೆ ಬರುತ್ತಿದ್ದೇನೆ.
ಮಹಾಜ್ಯೋತಿ, ಅಖಂಡ ಜ್ಯೋತಿ, ಜಾಗಂತಿ ಜ್ಯೋತಿಯಾದ ಪರಮ ಈಶ್ವರನನ್ನ, ಶಿವ ಪರಮಾತ್ಮನನ್ನ ಅತ್ಯಂತ ಸಮೀಪದಲ್ಲಿ ತಲುಪಿ ಅಂತರ್ಚಕ್ಷುಗಳಿಂದ ನೋಡ್ತಾ ಇದ್ದರೆ ನನ್ನ ತರಹನೇ ನನ್ನ ತಂದೆಯೂ ಕೂಡ ಜ್ಯೋತಿಯಾಗಿದ್ದಾರೆ. ಪರಮಜ್ಯೋತಿ ಪರಮಾತ್ಮನನ್ನ ಅಂತರ್ಚಕ್ಷುಗಳಿಂದ ನೋಡ್ತಾ ಇದ್ದೇನೆ. ಪರಮಜ್ಯೋತಿಯಲ್ಲಿರುವ ಅಗ್ನಿ ಕರೆಂಟ್ ನಾನಾತ್ಮ ಜ್ಯೋತಿಯಲ್ಲಿ ತುಂಬಿಕೊಳ್ಳುತ್ತಿರುವ ಅನುಭವ, ನನ್ನಾತ್ಮದಲ್ಲಿರುವ ಎಲ್ಲ ವಿಕರ್ಮಗಳು ಭಸ್ಮವಾಗುತ್ತಿದ್ದಂಥ ಅನುಭವ. ಅಖಂಡ ಜ್ಯೋತಿಯೊಂದಿಗೆ ನಾವೆಲ್ಲ ಜ್ಯೋತಿಗಳು ಪರಂ ಜ್ಯೋತಿಯೊಂದಿಗೆ, ಪರಮಾತ್ಮನೊಂದಿಗೆ, ಜ್ಞಾನ ಸೂರ್ಯನೊಂದಿಗೆ ನಾವೆಲ್ಲ ಜ್ಯೋತಿಗಳು, ಬಿಂದುಗಳು, ಪರಮಾತ್ಮನ ಸಂತಾನರು ಪರಮಧಾಮದಲ್ಲಿ ಪರಮಜ್ಯೋತಿಯ ಸುತ್ತಲೂ ಕುಳಿತುಕೊಂಡಿದ್ದೇವೆ. ಪರಮಜ್ಯೋತಿಯ ಅಗ್ನಿಯ ಶಾಖ ನನ್ನ ಆತ್ಮಕ್ಕೆ ತಾಕಿ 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 ಆತ್ಮಕ್ಕೆ ಹಿಡಿದುಕೊಂಡಿರುವ ತುಕ್ಕು ಭಸ್ಮವಾಗುತ್ತಿದೆ. ಆತ್ಮದಲ್ಲಿರುವ ಎಲ್ಲ ಕಲೆಗಳು ಭಸ್ಮವಾಗುತ್ತಿವೆ. ಆತ್ಮ ಪವಿತ್ರ ಬಂಗಾರವಾಗಿ ಹೊಳೆಯಲಾರಂಭಿಸಿದೆ. ಪರಮಧಾಮದಲ್ಲಿ ಕೆಂಪು ಮಿಶ್ರಿತ ಬಂಗಾರದ ಕಿರಣಗಳಲ್ಲಿ ಪರಮಾತ್ಮನ ಅಖಂಡ ಜ್ಯೋತಿಯ, ಪರಮಜ್ಯೋತಿಯ, ಜಾಗಂತಿ ಜ್ಯೋತಿಯ ಶಿವಬಾಬಾರವರ ಸುತ್ತಲೂ ನಾವಾತ್ಮಗಳು ಜ್ಯೋತಿಯಂತೆ ಜಗಮಗಿಸುತ್ತ ಕುಳಿತಿದ್ದೇವೆ. ಅಖಂಡ ಜ್ಯೋತಿಯಿಂದ ಹೊರಹೊಮ್ಮುತ್ತಿರುವ ಅಗ್ನಿ, ಪ್ರಕಾಶತೆ, ಪವಿತ್ರತೆಯ ಅಗ್ನಿ, ಶಾಂತಿಯ ಪ್ರಜ್ವಲಿತ ಕಿರಣಗಳೆಲ್ಲ ನನ್ನ ಆತ್ಮದಲ್ಲಿ ತುಂಬಿಕೊಂಡು ತುಂಬಿಕೊಂಡು ಪ್ರಚಂಡ ಜ್ವಾಲಾಮುಖಿ, ಪ್ರಚಂಡ ಜ್ವಾಲಾಮುಖಿ ಯೋಗ ಅಗ್ನಿಯಲ್ಲಿ ಆತ್ಮ ಸ್ನಾನ ಮಾಡಿ ಆತ್ಮದಲ್ಲಿರುವ ಎಲ್ಲ ವಿಕರ್ಮಗಳನ್ನು ಭಸ್ಮ ಮಾಡಿಕೊಂಡು ಪವಿತ್ರ ವಜ್ರದಂತೆ ಜಗಮಗಿಸುತ್ತಾ ಜಗಮಗಿಸುತ್ತಾ ಅಶರೀರಿ ಜ್ವಾಲಾ ಸ್ವರೂಪ ಅವಸ್ಥೆಯಲ್ಲಿ ಕುಳಿತುಕೊಳ್ಳುತ್ತಿದ್ದೇವೆ. ಮನ್ ಮನಾಭವ.
ಮನಸ್ಸು ಹೃದಯರಾಮನೊಂದಿಗೆ ಅಂಟಿಕೊಂಡಿದೆ. ಬೇರೆ ಯಾವುದೇ ಸಂಕಲ್ಪವಿಲ್ಲ. ನಾನು, ನನ್ನ, ಬಾಬಾ, ಸಂಸಾರ. ಪರಮಧಾಮದಲ್ಲಿ ಆತ್ಮ ಆತ್ಮಿಕ ನೇನು, ನೆನಪಿನ ಆತ್ಮಿಕ ನೇನು ಅಂದರೆ ಜ್ಯೋತಿ ಬಿದ್ದಿದ್ದೇನೆ, ಪರಮಜ್ಯೋತಿಯನ್ನು ಅಂಟಿಕೊಂಡಿದ್ದೇನೆ. ಅವರಲ್ಲಿರುವ ಎಲ್ಲ ಅಗ್ನಿ ನನ್ನ ಆತ್ಮದಲ್ಲಿ ತುಂಬಿಕೊಳ್ಳುತ್ತಿದೆ. ಮನ್ ಮನಾಭವಸ್ತಿ, ಮನ್ ಮನಾಭವಸ್ತಿ. ನನ್ನಾತ್ಮ ಏಕರಸ ಸ್ಥಿತಿಯಲ್ಲಿ ಏಕಾಂತವಾಸಿಯಾಗಿ ಕುಳಿತುಕೊಂಡಿದ್ದೇನೆ, ಏಕಾಂತವಾಸಿಯಾಗಿ ಕುಳಿತುಕೊಂಡಿದ್ದೇನೆ. ಜ್ಞಾನ ಸೂರ್ಯನ ಕಂಬೈನ್ಡ್ ಸ್ವರೂಪದಲ್ಲಿ ಕುಳಿತ ನನ್ನ ಆತ್ಮಕ್ಕೆ ಅಗ್ನಿ ತಾಕಿ ಆತ್ಮ ಪವಿತ್ರ ಬಂಗಾರವಾಗಿ ಹೊಳೆಯುತ್ತಾ ಹೊಳೆಯುತ್ತಾ ಸಪ್ತ ಗುಣಗಳೆಲ್ಲವೂ ಜಾಗೃತ ಅವಸ್ಥೆಗೆ ಬಂದಿವೆ. ಆತ್ಮಕ್ಕೆ ಹಿಡಿದುಕೊಂಡಿರುವ ರೋಗಗಳು ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಆಲಸ್ಯ, ಭಯವೆಂಬ ಎಲ್ಲ ರೋಗಗಳು ಭಸ್ಮವಾಗಿ ಆತ್ಮನ ಮೂಲ ಗುಣಗಳಾದ ಜ್ಞಾನ, ಪವಿತ್ರತೆ, ಸುಖ, ಶಾಂತಿ, ಪ್ರೇಮ, ಆನಂದ, ಶಕ್ತಿ, ನನ್ನಾತ್ಮನ ಮೂಲ ಗುಣಗಳೆಲ್ಲ ಜಾಗೃತ ಅವಸ್ಥೆಗೆ ಬಂದಿವೆ. ನಾನಾತ್ಮ ಇನ್ನಷ್ಟು ಹೊಳೆಯುತ್ತಿದ್ದೇನೆ. ಶಿವಪರಮಾತ್ಮ ಮಹಾಜ್ಯೋತಿಯ ಸಮಾನ ಹೊಳೆಯುತ್ತಿದ್ದೇನೆ. ಜಗಮಗಿಸುತ್ತ ಜಗಮಗಿಸುತ್ತ ಸಪ್ತಗುಣಿ ಸ್ವರೂಪದಲ್ಲಿ ನಾನಾತ್ಮ ಪರಮಧಾಮದಿಂದ ಸೆಕೆಂಡಿನಲ್ಲಿ, ನಿರ್ವಾಣಧಾಮದಿಂದ ಸೆಕೆಂಡಿನಲ್ಲಿ ಸ್ಥೂಲ ಸಾಕಾರದಲ್ಲಿ, ಸ್ಥೂಲ ಶರೀರದಲ್ಲಿ, ಭ್ರುಕುಟಿಯ ಮಧ್ಯದಲ್ಲಿ ಬಂದು ವಿರಾಜಮಾನನಾಗಿದ್ದೇನೆ. ಮಸ್ತಕ ಮಣಿಯಾಗಿದ್ದೇನೆ. ಮಸ್ತಕದಲ್ಲಿ ದಿವ್ಯತೆಯೇ ದಿವ್ಯತೆ, ಪ್ರಕಾಶತೆ ಪ್ರಕಾಶತೆ ಅನುಭವ ಮಾಡ್ತಾ ಇದ್ದೆ. ಶರೀರದ ಸುತ್ತಲೂ, ಶರೀರದ ಅಂಗ ಅಂಗದಲ್ಲಿ ಪರಮಶಕ್ತಿಗಳನ್ನು ತುಂಬಿಕೊಂಡು ಬಂದಿರುವಂತಹ ನನ್ನ ಆತ್ಮನ ಪ್ರಕಾಶತೆ ಶರೀರದ ಅಂಗ ಅಂಗದಲ್ಲಿಯ ಚೈತನ್ಯತೆಯ ರೂಪದಲ್ಲಿ ಹರಳುತ್ತೆ. ಪ್ರಕಾಶತೆ ಪ್ರಕಾಶತೆ, ಶರೀರದ ಸುತ್ತಲೂ ಪ್ರಕಾಶತೆಯ ಅಭಾಮಂಡಲ, ಪ್ರಭಾವಮಂಡಲ ಅನುಭವಕ್ಕೆ ಬರುತ್ತಿದೆ. ನಾನು ಲೈಟ್ ಆದಂತಹ ಅನುಭವ, ನನ್ನ ಆತ್ಮ ಲೈಟ್ ಆದಂತಹ ಅನುಭವ.
ಮತ್ತೆ ಮರಳಿ ಸೆಕೆಂಡಿನಲ್ಲಿ ನಾನು ಆತ್ಮ ಶರೀರದಿಂದ ಆಚೆ ಬಂದು ಶರೀರವನ್ನು ಸಾಕ್ಷಿಯಾಗಿ ನೋಡುತ್ತಿದ್ದೇನೆ. ಮರಳಿ ಪ್ರಯತ್ನ ಮಾಡಿ. ಪರಮಾತ್ಮ ಎಲ್ಲ ಮಕ್ಕಳನ್ನು ಟೆಸ್ಟ್ ಮಾಡುತ್ತಿದ್ದಾರೆ. ಕೋಟಿಯಲ್ಲಿ ಕೆಲವೇ ಕೆಲವರು ಪಾಸ್ ವಿತ್ ಆನರ್ ಆಗಲಿದ್ದೇವೆ. Attention please. ಎಲ್ಲರೂ ಮನಸ್ಸು ಬುದ್ಧಿ ಏಕಾಗ್ರಗೊಂಡು ನಾನಾತ್ಮ ಎಂದು ನಿಶ್ಚಯದಿಂದ, ನಾನಾತ್ಮ ಜ್ಯೋತಿ ಎಂದು ನಿಶ್ಚಯದಿಂದ ಶರೀರದ ಭಾನವನ್ನು ಬಿಟ್ಟು ಆಚೆ ಬಂದಿದ್ದೇನೆ. ನಾನಾತ್ಮ ಜ್ಯೋತಿ ಮಸ್ತಕದಿಂದ, ಹಣೆಯ ಮಧ್ಯದಿಂದ ನಾನಾತ್ಮ ಜ್ಯೋತಿ ಜಗಮಗಿಸುತ್ತ ದೀಪದಂತೆ ಹೊರಗಡೆ ಬಂದಿದ್ದೆ. ಭ್ರುಕುಟಿಯ ಮಧ್ಯದಿಂದ ಆಚೆ ಬಂದು ನೋಡ್ತಾ ಇದ್ದೇನೆ ಈ ಸ್ಥೂಲ ಶರೀರವನ್ನು ಮರಳಿ ಸಾಕ್ಷಿಯಾಗಿ ನೋಡಿ, ಸಾಕ್ಷಿಯಾಗಿ ನೋಡ್ತಾ ಇದ್ದೇವೆ. ಯಾರೆಲ್ಲ ಶರೀರದ ಬಾಣದಿಂದ ಮುಕ್ತರಾಗಿ ಡಿಟ್ಯಾಚ್ ಆಗಿ ಸಪರೇಟ್ ಆಗಿ ಬಿಂದೂ ಆಗಿ ದೀಪದಂತೆ ಹೊಳೆಯುತ್ತಾ ಶರೀರ ಸಪರೇಟ್ ಆತ್ಮ ಸಪರೇಟ್ ಎಂಬ ಅನುಭವ ಮಾಡ್ತಾ ಇದ್ದೀರಿ, ಅಂತಹ ಮಕ್ಕಳನ್ನು, ಯಾವ್ಯಾವ ಮಕ್ಕಳು ಶರೀರದ ಬಂಧನದಿಂದ ಮುಕ್ತರಾಗಿ ಆತ್ಮ ಸಪರೇಟ್ ಶರೀರ ಸಪರೇಟ್ ಆಗಿರುವುದನ್ನು ಬಾಬಾ ನೋಡ್ತಾ ಇದ್ದಾರೆ ವತನದಲ್ಲಿ ನಿಂತುಕೊಂಡು. ಯಾವ್ಯಾವ ಮಕ್ಕಳಿಗೆ ಶರೀರದ ಬಾಣವನ್ನು ಬಿಟ್ಟು ಬರಲಿಕ್ಕೆ ಆಗ್ತಾ ಇಲ್ಲ, ಬಂಧನಗಳಲ್ಲಿ ಸಿಕ್ಕಿಕೊಂಡಿರುವಂತಹ ಆತ್ಮಗಳನ್ನು ನೋಡ್ತಾ ಇದ್ದಾರೆ. 90% ಮಕ್ಕಳು ಸಾಕ್ಷಿಯಾಗುವ ಅಭ್ಯಾಸದಲ್ಲಿ ಸಕ್ಸಸ್ ಆಗಿದ್ದೀರಿ. ಇನ್ನೂ 10% ಮಕ್ಕಳು ಇನ್ನೂ ದೇಹದ ಬಾಣವನ್ನು ಬಿಟ್ಟು ಸಾಕ್ಷಿಯಾಗಿ ಸಪರೇಟಾಗಿ ಬರಲಿಕ್ಕೆ ಕಷ್ಟಪಡ್ತಾ ಇರುವ ಮಕ್ಕಳನ್ನು ನೋಡ್ತಾ ಇದ್ದಾರೆ. ಅನುಭವ ಮಾಡ್ತಾ ಇದ್ದೀವಾ? 90% ಪಾಸ್ ಆಗಿದ್ದವ್ರು ಯಾರ್ಯಾರು ನೋಡ್ತಾ ಇದ್ದಾರೆ ಬಾಬರು. ಯಾರಿಗೆಲ್ಲ ಕಷ್ಟ ಅನಿಸ್ತದೆ ಆತ್ಮಕ್ಕೆ ವಿಶೇಷ ತಾಕತ್ತನ್ನು ತುಂಬ್ತಾ ಇದ್ದಾರೆ ವತನದಿಂದನೇ ಬಾಪ್ದಾದಾರವರು. ದಿವ್ಯ ನೇತ್ರದಿಂದ ನೋಡ್ತಾ ಇದ್ದೇವೆ. ವತನದಲ್ಲಿ ಬಾಪ್ದಾದ ಮುಗುಳು ನಗುತ್ತ ನೋಡ್ತಾ ಯಾವ್ಯಾವ ಮಕ್ಕಳು ಡಿಟ್ಯಾಚ್ಡ್ ಒಬ್ಸರ್ವರ್ ಆಗಿ ನಿಂತಿದ್ದೀರಿ. ಶರೀರ ಸಪರೇಟ್, ಆತ್ಮ ಸಪರೇಟ್, ಶರೀರ ಸಪರೇಟ್, ಆತ್ಮ ಸಪರೇಟ್. ಓನ್ಲಿ ಆತ್ಮಗಳು ಕಾಣಿಸ್ತಾ ಇದ್ದಾರೆ ಬಾಪ್ದಾದಾರವರಿಗೆ. ಯಾರ ಶರೀರವೂ ಕಾಣಿಸುತ್ತಿಲ್ಲ ಬಾಪ್ದಾದಾರವರಿಗೆ. ನಾವು ನಮ್ಮ ಅಂತರ್ಚಕ್ಷುಗಳಿಂದ ಸ್ಥೂಲ ಶರೀರವನ್ನು ನೋಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಯಾವ್ಯಾವ ಆತ್ಮಗಳು ಸಪರೇಟ್ ಅನುಭವದಲ್ಲಿ ಇದ್ದಾರೆ ಎಂಬುದನ್ನು ಬಾಬಾ ನೋಡ್ತಾ ಇದ್ದಾರೆ. ಸೂಕ್ಷ್ಮವತನದಲ್ಲಿ ನೋಡ್ತಾ ಇದ್ದಾರೆ. ಮುಗುಳ್ನಗ್ತಾ ವಾಹ ಬಚ್ಚೆ ವಾಹ ಎನ್ನುತ್ತೆ.
ಮತ್ತೆ ಸೆಕೆಂಡಿನಲ್ಲಿ ನಾನು ಆತ್ಮ ಅಶರೀರಿಯಾಗಿ ಸಾಕ್ಷಿಯಾಗಿ ಶರೀರದ ಭಾನವನ್ನು ಬಿಟ್ಟು ಬಂಧನದಿಂದ ಮುಕ್ತ ಯೋಗಯುಕ್ತ ಸ್ಥಿತಿಯಲ್ಲಿ, ಬಂಧನ ಮುಕ್ತ ಯೋಗಯುಕ್ತ ಸ್ಥಿತಿಯಲ್ಲಿ ಜಗಮಗಿಸುತ್ತ ಜಗಮಗಿಸುತ್ತ ಡೈರೆಕ್ಟ್ ಸೆಕೆಂಡಿನಲ್ಲಿ ಬುದ್ಧಿರೂಪಿ ವಿಮಾನದೊಂದಿಗೆ ಪರಮಧಾಮವನ್ನು ತಲುಪಿದ್ದೇನೆ. ಜ್ಞಾನ ಸೂರ್ಯನ ಹತ್ತಿರ ಡೈರೆಕ್ಟ್ ಬಂದು ಅಂಟಿಕೊಂಡು ಕುಳಿತುಕೊಳ್ಳುತ್ತಿದ್ದೇನೆ. ಮನ್ ಮನಾಭವ, ಮನ್ ಮನಾಭವ. ಯಾರೆಲ್ಲ ಬಂದು ಕುಳಿತುಕೊಂಡ್ರೆ ನೋಡ್ತಾ ಇದ್ದಾರೆ. ಇದರಲ್ಲೂ 90% ಮಾತ್ರ, ಇನ್ನು ಕೆಲವು 10% ಮಕ್ಕಳು ಶರೀರದಿಂದ ಹೊರಗಡೆ ಬರಲಿಕ್ಕೆ ಕಷ್ಟ ಆಗ್ತಾ ಇದೆ. ಬಾಬಾ ನೋಡ್ತಾ ಇದ್ದಾರೆ. ಅಂತಹ ವಿಶೇಷ ಮಕ್ಕಳಿಗೆ ವಿಶೇಷ ಕರೆಂಟನ್ನು ತುಂಬ್ತಾ ಇದ್ದಾರೆ ವತನದಲ್ಲಿದ್ದುಕೊಂಡು ಬಾಪ್ದಾದ. ಆದರೆ ನಾವೆಲ್ಲರೂ ಈಗ ಪರಮಧಾಮದಲ್ಲಿದ್ದೇವೆ, ಬಿಂದುವಾಗಿ ಜ್ಞಾನ ಸಾಗರನಲ್ಲಿ ಮುಳುಗಿಬಿಟ್ಟಿದ್ದೇವೆ. ಜ್ಞಾನ ಸಾಗರನಲ್ಲಿ ಮುಳುಗಿರೋ ಕಾರಣ ಆತ್ಮದಲ್ಲಿರುವ ತುಕ್ಕು ಬಲೆ ಮೆಲ್ಟ್ ಆಗಿದೆ, ಕರಗಿ ಹೋಗಿದೆ. ಆದರೆ ಇನ್ನೂ ಸ್ವಲ್ಪ ಸ್ವಲ್ಪ ಕಲೆಗಳು ಉಳ್ಕೊಂಡಿತ್ತಲ್ಲ, ಈಗ ಸಾಗರನಲ್ಲಿ ಮುಳುಗಿ ಎಲ್ಲ ಕಲೆಗಳು ಸ್ವಚ್ಛವಾಗ್ತಾ ಇದೆ. ಆತ್ಮದಲ್ಲಿ ಕಲೆಗಳು ಜ್ಞಾನ ಸಾಗರನಲ್ಲಿ ಮುಳುಗಿದಾಗ ಎಲ್ಲ ಕಲೆಗಳು ಆ ಕೊಳೆ ಕ್ಲೀನಾಗಿ ಪವಿತ್ರ ವಜ್ರದಂತೆ ಹೊಳೆಯುತ್ತಾ ಹೊಳೆಯುತ್ತಾ ಪರಮಧಾಮದಿಂದ ಶಾಂತ ಸ್ವರೂಪ ಅವಸ್ಥೆಯಲ್ಲಿ ನಾನಾತ್ಮ ಡೈರೆಕ್ಟ್ ಸೂಕ್ಷ್ಮವತನದಲ್ಲಿ ಆಕಾರಿ ಫರಿಸ್ತಾಗಿ ಬಂದು ಎದುರುಗಡೆ ಬಾಪ್ದಾದಾರವರನ್ನು ನೋಡುತ್ತ ಮುಗುಳ್ನಾಗುತ್ತಿದ್ದೇನೆ. ಅನುಭವ ಮಾಡಿ. ಎಲ್ಲರೂ ಬಂದ್ರ? ಎಲ್ಲರೂ ಬಂದ್ರ? ಸೂಕ್ಷ್ಮವತನದಲ್ಲಿ ಆಕಾರಿ ಫರಿಸ್ತೆಗಳಾಗಿ ಎದುರುಗಡೆ ಬಾಪ್ದಾದಾರವರನ್ನೇ ನೋಡುತ್ತಿದ್ದೇವೆ. ಬಾಪ್ದಾದ ಮುಗುಳ್ನಗ್ತಾ ಇದ್ದಾರೆ. ನಿರಂತರ ಶರೀರಿಯಾಗುವ ಅಭ್ಯಾಸ, ಕರ್ಮಾತೀತ ಆಗುವಂತಹ ಅಭ್ಯಾಸ, ನಿರಂತರ ಅಭ್ಯಾಸ ಮಾಡಬೇಕು ಮಕ್ಕಳೇ. ಅಶರೀರಿಯಾಗುವ ಅಭ್ಯಾಸ ಮಾಡಬೇಕು, ನಿರಂತರ ಈ ಅಭ್ಯಾಸವನ್ನು ಮಾಡಬೇಕು ಅಂತ ಬಾಬರವರು ನಮಗೆ ಹೇಳ್ತಾ ಇರುವಾಗ ನಾವೆಲ್ಲರೂ ಜೀ ಬಾಬಾ, ಹಾ ಜೀ ಬಾಬಾ ಎನ್ನುತ್ತಿದ್ದೇವೆ. ಈಗ ಬಾಪದಾದ ಮುಗುಳ್ನಗ್ತ ನಮ್ಮೆಲ್ಲರನ್ನ ತನ್ನ ಬಾಹುಗಳಲ್ಲಿ ಸಮಾವೇಶ ಮಾಡಿಕೊಳ್ತಾ ಇದ್ದಾರೆ, ಆಲಿಂಗನ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಅಸ್ತಿತ್ವ ಝೀರೋ, ಮರ್ಜಾಗ್ಬಿಟ್ಟಿದ್ದೀವಿ ಬಾಪ್ದಾದಾರವರಲ್ಲಿ ನಾವೆಲ್ಲರೂ. ಸ್ವೀಕಾರ ಇದೆಯಾ? ಪರಮಾತ್ಮನಲ್ಲಿ ಮರ್ಜ್.
ಎಲ್ರಿಗೂ ಸ್ವೀಕಾರ ಇದೆಯಾ? ಮರ್ಜ ಆದ್ವಾ? ಅಪ್ಪಣ್ಣ ಹಿಂಗೆ ತಬ್ಬಿಕೊಂಡ ತಕ್ಷಣ ಅವರಲ್ಲೇ ಮುಳುಗ್ಬಿಟ್ವಿ ಅಂತ, ಸಾಗರನಲ್ಲಿ ಮುಳುಗ್ಬಿಟ್ಟಿದ್ದೀವಿ ಅಂತ ಅನುಭವ ಮಾಡಿ ಅಪ್ಪನನ್ನು ಆಲಿಂಗನ ಮಾಡಿ ತಪ್ಪಿಕೊಂಡು ಸೆಕೆಂಡಿನಲ್ಲಿ ಓನ್ಲಿ ಬಾಪ್ದಾದ ಕಾಣಿಸ್ತಾ ಇದ್ದಾರೆ, ನಾವು ಯಾರು ಕಾಣಿಸ್ತಾ ಇಲ್ಲ, ಅವರಲ್ಲೇ ಸಮಾವೇಶ ಆಗ್ಬಿಟ್ಟಿದ್ದೇವೆ. ಅನುಭವ ಮಾಡ್ತಾ ಇದ್ದೀವಾ? ಸಮಾವೇಶ ಆದಂಥ ನಾವು ಫರಿಸ್ತಿಗಳು ಈಗ ಬಾಪ್ದಾದಾರವರ ಬಾಹುಗಳಲ್ಲಿ ಸಮಾವೇಶ ಆದಂಥವರು ಬಾಪ್ದಾದ ಸೆಕೆಂಡಿನಲ್ಲಿ ಸಂಗಮದ ಸ್ಥೂಲ ಮನೆ ಮಧುಬನ, ಮಧುಬನದ ಶಾಂತಿವನ, ಶಾಂತಿವನದ ಡೈಮಂಡ್ ಹಾಲಿನಲ್ಲಿ ನಾವೆಲ್ಲ ಮಕ್ಕಳನ್ನು ಕೋಟಿಯಲ್ಲಿ ಕೆಲವರೇ ಇದ್ದೀವಿ, ತೀವ್ರ ಪುರುಷಾರ್ಥಿಗಳಿದ್ದೀವಿ, ತನ್ನ ಹೃದಯದಲ್ಲಿ ಸಮಾವೇಶ ಮಾಡಿಕೊಂಡಿದ್ರು. ಈಗ ನಮ್ಮೆಲ್ಲರನ್ನ ಇಮರ್ಜ್ ಮಾಡ್ತಾ ಇದ್ದಾರೆ ಶಾಂತಿವನದ ಡೈಮಂಡ್ ಹಾಲಿನ ಸ್ಟೇಜ್ನ ಮೇಲೆ. ಅನುಭವ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆಯಾ? ಶಾಂತಿವನದ ಡೈಮಂಡ್ ಹಾಲಿನ ಸ್ಟೇಜ್ನ ಮೇಲೆ ಬಾಪದಾದಾರವರು ನಾವೆಲ್ಲ ಮಕ್ಕಳನ್ನ ತನ್ನ ಹೃದಯದಿಂದ ಇಮರ್ಜ್ ಮಾಡಿ ಮುಗುಳ್ನಗ್ತಾ ಇದ್ದಾರೆ. ನಮಗೆಲ್ರಿಗೂ ಆಶ್ಚರ್ಯ, ಬಾಬಾ ನಾವು ಸೂಕ್ಷ್ಮ ವತನದಲ್ಲಿದ್ವಿ, ಸಡನ್ನಾಗಿ ನೀವು ಡೈಮಂಡ್ ಹಾಲಿಗೆ ಕರ್ಕೊಂಬಂದಿದ್ದೀರಿ. ಆಶ್ಚರ್ಯಚಕಿತರಾಗಿ ಬಹಳಷ್ಟು ಉಮಂಗ ಉತ್ಸಾಹ, ಬಹಳಷ್ಟು ಪ್ರೀತಿಯ ಅನುಭವ, ಮಧುರತೆಯ ಬಾಬಾ ನಮ್ಮೆಲ್ಲರ ಸಮ್ಮುಖದಲ್ಲಿ. ಮಕ್ಕಳೇ ಡೈಮಂಡ್ ಹಾಲಲ್ಲಿ ಬಂದಿದ್ದೀರಿ. ಜಿ ಬಾಬಾ. ಬಾಪ್ ದಾದಾ ಎಲ್ಲ ಮಕ್ಕಳನ್ನ ಕೂರಿಸ್ಬಿಟ್ಟು ಡೈಮಂಡ್ ಹಾಲ್ನ ಸ್ಟೇಜ್ ಮೇಲೆ, ಕೆಳಗಡೆ ಅಲ್ಲ, ಸ್ಟೇಜ್ ಮೇಲೆ ಬಾಪ್ ದಾದಾ, ಬಾಪ್ ದಾದಾರವರ ಮುಂದೆ ನಾವೆಲ್ಲರೂ ಕುಳಿತುಕೊಂಡಿದ್ದೇವೆ ಡೈಮಂಡ್ ಹಾಲಲ್ಲಿ. ಸಾಧ್ಯವಾಗ್ತಾ ಇದೆಯಾ? ಅಲ್ಲೇ ಇಮರ್ಜ್ ಮಾಡ್ಕೊಂಡಿದ್ದೀವಾ? ನಮ್ಮನ್ನು ನಾವು ಅಲ್ಲೇ ಇದ್ದೀವಾ? ಅಂಥ ವಾಹಕ ಈಗೆಲ್ಲರೂ ಅಂಥರ ಮನಸ್ಸನ್ನು ವಾಹನ ಮಾಡಿಕೊಂಡು ಬಂದ್ಬಿಟ್ಟಿದ್ದೀವಿ. ಪರಮಾತ್ಮ ನಮ್ಮೆಲ್ಲರನ್ನು ಇಮರ್ಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಡೈಮಂಡ್ ಹಾಲ್ನ ಸ್ಟೇಜ್ ಮೇಲೆ ಇದ್ದೇವೆ, ಎದುರುಗಡೆ ಬಾಪ್ ದಾದಾ ಇದ್ದಾರೆ, ಮುಗುಳ್ ನಗ್ತಾ ಇದ್ದಾರೆ ಬಾಬಾ. ಮುಗುಳ್ ನಗ್ತಾ ಪ್ರತಿಯೊಂದು ಮಗುವನ್ನ ಮಸ್ತಕದಲ್ಲಿ ನೋಡ್ತಾ ಇದ್ದಾರೆ. ಯಾವ ಮಕ್ಕಳ ಶರೀರವೂ ಕೂಡ ಬಾಬರವರೆಗೆ ಕಾಣಿಸ್ತಾ ಇಲ್ಲ. ಓನ್ಲಿ ಆತ್ಮ, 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 ಬಿಂದು ಬಿಂದು ಪುಟಾಣಿ ಬಿಂದು ಕಾಣಿಸ್ತಾ ಇದ್ದಾವೆ. ಯಾರೋ रूह रूह को ही देख रहे हैं. ಪರಮಾತ್ಮ ಸುಪ್ರೀಂ ರೂಹ, ಸುಪ್ರೀಂ ಆತ್ಮ ಶಿವಬಾಬಾ ನಮ್ಮೆಲ್ಲರನ್ನೂ ನೋಡ್ತಾ ಇದ್ದಾರೆ. ನಾವು ಆತ್ಮಗಳಾಗಿ ಕುಳಿತು ಆತ್ಮಿಕ ಸ್ಥಿತಿಯಲ್ಲಿ ಕುಳಿತುಕೊಂಡಿದ್ದೀವ, ಚೆಕ್ ಮಾಡ್ತಾ ಇದ್ದಾರೆ. ದೇಹಾಭಿಮಾನದಲ್ಲಿ ಇಲ್ವಲ್ಲ, ಆತ್ಮಿಕ ಸ್ಮೃತಿಯಲ್ಲಿ ಕುಳಿತುಕೊಂಡಿದ್ದೀವ. ಡೈಮಂಡ್ ಹಾಲಿನಲ್ಲಿ ಸ್ಟೇಜ್ನ ಮೇಲೆ ಸಮ್ಮುಖದಲ್ಲಿ ಬಾಪ್ದಾದ ಅವರ ಸಮ್ಮುಖದಲ್ಲಿ ನಾವು ಕುಳಿತುಕೊಂಡಿದ್ದೀವಾ. ಬಾಬಾ ನೋಡ್ತಾ ಮುಗುಳು ನಗ್ತಾ ಸೆಕೆಂಡ್ ಬೈ ಸೆಕೆಂಡ್ ಎಲ್ಲ ಮಕ್ಕಳ ಮನಸ್ಥಿತಿ ಆತ್ಮಿಕ ಸ್ಮೃತಿಯಲ್ಲಿದೆಯಾ, ಆತ್ಮಿಕ ಸ್ಥಿತಿಯಲ್ಲಿದೆಯಾ, ಸ್ಥಿರತೆ ಇದೆಯಾ, ಹಲ್ಚಲ್ ಯಾವುದೂ ಇಲ್ವಲ್ಲ. ಹಲ್ಚಲ್ ಮೀನ್ಸ್ ಅವಾಗವಾಗ ಶರೀರದಲ್ಲಿ ಹೋಗ್ಬೋದು, ಅವಾಗವಾಗ ಆತ್ಮಿಕ ಸ್ಮೃತಿಯಲ್ಲಿ ಬರ್ಬೋದು, ಅವಾಗವಾಗ ಶರೀರ, ಅವಾಗವಾಗ ಆತ್ಮಿಕ, ಅಥವಾ ಹಲ್ಚಲ್ ಬೇರೆ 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 ಸಂಕಲ್ಪಗಳು. ಎದುರುಗಡೆ ಪರಮಾತ್ಮ ಇದ್ದಾಗ ಬೇರೆ ಸಂಕಲ್ಪ ಏನು ಬರಬಾರ್ದಲ್ವ? ನಾವು ಬಿಂದು ಆಗಿದ್ದೇವೆ, ಆತ್ಮಗಳಾಗಿದ್ದೇವೆ, ಪರಮಾತ್ಮನ ಸಂತಾನರಾಗಿದ್ದೇವೆ, ಪರಮಾತ್ಮನ ಸಮ್ಮುಖದಲ್ಲಿದ್ದೇವೆ. ಎಲ್ಲಿದ್ದೇವೆ? ಡೈಮಂಡ್ ಹಾಲ್ನಲ್ಲಿದ್ದೇವೆ, ಸ್ಟೇಜ್ ಮೇಲಿದ್ದೇವೆ, ಪರಮಾತ್ಮನ ಸಮ್ಮುಖದಲ್ಲಿದ್ದೇವೆ. ಬಾಪದಾದ ಮುಗುಳ್ನಕ್ತ ದೃಷ್ಟಿಯನ್ನು ಕೊಡ್ತಾ ಇದ್ದಾರೆ ಡೈಮಂಡ್ ಹಾಲಿನಲ್ಲಿ. ಕೋಟಿಯಲ್ಲಿ ಕೆಲವರಿಗೆ ಮಾತ್ರ ಪ್ರಾಪ್ತಿಯಾಗ್ತಾ ಇದೆ ಪರಮಾತ್ಮ ಪರಮ ದೃಷ್ಟಿ. ಪಡಿತಾ ಇದ್ದೀವ? ಬಾಬಾ ನೋಡ್ತಾ ಇದ್ದಾರೆ, ಎಲ್ಲ ಮಕ್ಕಳನ್ನು ನೋಡ್ತಾ ಇದ್ದಾರೆ, ದೃಷ್ಟಿಯನ್ನು ಕೊಡ್ತಾ ಇದ್ದಾರೆ. ಅಟೆನ್ಷನ್.